ನಮಸ್ತೆ ವೀಕ್ಷಕರೇ, chitraloka ಕ್ಕೆ ಮತ್ತೊಮ್ಮೆ ಸ್ವಾಗತ ಕೋರ್ತಾ ಇದ್ದೀನಿ. ನಾನು ನಿಮ್ಮ ಪ್ರೀತಿಯ jayasimha musuri. ನನ್ನ ಜೊತೆನಲ್ಲಿ km veeresh ಅವರು ಹಾಗೂ ನನ್ನ ಜೊತೆನಲ್ಲಿ ಶಿವು ಅವರಿದ್ದಾರೆ. ಇದು ಇವರಿಗೆ mysore shivu ಅಂತಾನೆ ಜಾಸ್ತಿ ಪ್ರಸಿದ್ಧಿ ಅವರು. ಇವತ್ತಿನ ದಿವಸ ಇವರು ನಮ್ಗೆ ಕರ್ಕೊಂಬಂದಿರ್ತಕ್ಕಂಥ ಜಾಗ ಸರ್ಕಾರಿ ಅತಿಥಿ ಗೃಹ. ಅಂದ್ರೆ ಹಿಂದ್ಗಡೆ ಬೋರ್ಡ್ ಪ್ರಕಾರ ಗವರ್ನಮೆಂಟ್ ಗೆಸ್ಟ್ ಹೌಸ್ ಅಂತ ಹಾಕಿದ್ದಾರೆ. ಇದು ಸ್ಥಾಪನೆ ಆಗಿರೋದು ಹದಿನೆಂಟು ನೂರ ಐದನೇ ಇಸ್ವಿ. ಅಲ್ಲಿಗೆ ಆಲ್ಮೋಸ್ಟ್ ಇನ್ನೂರ ಹದಿನೆಂಟರಿಂದ ಹತ್ತೊಂಬತ್ತು ವರ್ಷ ಆಗಿದೆ ಇವತ್ತಿನ ಒಂದು ಕಾಲಘಟ್ಟಕ್ಕೆ. ಇನ್ನೂರು ವರ್ಷದ ಬಿಲ್ಡಿಂಗು ಎಷ್ಟು ಗಟ್ಟುಮುಟ್ಟಾಗಿದೆ, ಎಷ್ಟು ಚೆನ್ನಾಗಿದೆ ನೋಡಿ. ಈ ಒಂದು ಗೆಸ್ಟ್ ಹೌಸ್ಗೆ ಯಾಕೆ ಕರ್ಕೊಂಬಂದಿದ್ದೀನಿ ಅಂತ ಹೇಳಿದ್ರೆ, ಇಲ್ಲೂ ಹತ್ತು ಹಲವಾರು ಚಲನಚಿತ್ರಗಳ ಚಿತ್ರೀಕರಣ ನಡೆದಿರ್ತಕ್ಕಂಥ ಸ್ಥಳ ಆಗಿರೋದ್ರಿಂದ ನಮ್ಮ ಶಿವು ಅವರು ಇಲ್ಲೂ ಕರ್ಕೊಂಡು ಬಂದಿದ್ದಾರೆ. ಸೊ ಒಳಗಡೆ ನಾನು ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ, ಅಲ್ಲಿ ಏನಿದೆ ಅಂತ ಹೇಳ್ಬಿಟ್ಟು ಶಿವು ಅವ್ರ ಕೈನಲ್ಲೇ ನಾನು ಎಕ್ಸ್ಪ್ಲೈನ್ ಮಾಡಿಸ್ತೀನಿ, ನಿಮಗೂ ವಿಷಯ ತಿಳಿಸ್ತೀನಿ. ಸಾಕಷ್ಟು ಸಿನಿಮಾಗಳು ಇಲ್ಲೂ ನಡೆದಿರೋದ್ರಿಂದ ಇವತ್ತಿನ ದಿವಸ ಈ ಗೆಸ್ಟ್ ಹೌಸ್ ಕರ್ಕೊಂಡ್ ಬಂದಿದ್ದಾರೆ. ಶಿವು ಅವರೇ, ಒಳಗಡೆ ಹೋಗೋಣ, ಏನಿದೆ ತೋರಿಸಿ ನಮ್ಗೆ, ಅಲ್ಲಿ ಎಲ್ಲ ವಿವರಣೆಗಳನ್ನ ಕೊಡ್ರಿ ನಮ್ಮ ವೀಕ್ಷಕರಿಗೆ.
ಸರ್ ಹೋಗೋಣ ಸರ್, ಹೋಗೋಣ ಸರ್, ಹೋಗೋಣ ಹೋಗೋಣ ಸರ್, ಹೋಗೋಣ ಸರ್, ಹೋಗೋಣ ಸರ್, ಹೋಗೋಣ ಸರ್.
ಅದಕ್ಕೆ ಮುಂಚೆ ನಾನು ನಿಮ್ಮನ್ನು ಕೇಳೋದು ಏನಂದ್ರೆ, ಇಲ್ಲಿ ನೀವು ಕೆಲಸ ಮಾಡಿದಂತ ಸಿನಿಮಾಗಳು ಯಾವುದು?
ಹಾಂ ಸರ್. ಸರ್, ನಾನು ಫಸ್ಟ್ ನಾನು ಇಲ್ಲಿ ಸಿನಿಮಾ ಕೆಲಸ ಮಾಡಿದ್ದು ಈ ಬಿಲ್ಡಿಂಗ್ ಅಲ್ಲಿ ಅಂತ, ಬಿಲ್ಡಿಂಗ್ ಅಂತ ನಾನು ಕಾಲಿಟ್ಟಿದ್ದು ಸಾವಿರದ ಒಂಬೈನೂರ ಎಂಬತ್ತೆಂಟನೇ ಇಸ್ವಿ, ರಜನಿಕಾಂತ್ ಮಮ್ಮೂಟಿ ಅವರು dalapathi ಅಂತ, dalapathi ಡೈರೆಕ್ಟರ್ ಮಣಿರತ್ನಂ ಅವ್ರದ್ದು.
ಓಕೆ. ಹ್ಮ್ ಹ್ಮ್ ಹ್ಮ್
ಆ ಸಿನಿಮಾ ನಾ ಫಸ್ಟ್ ಬಂದಿದ್ದು. ಆ ಆ ಸಿನಿಮಾದಲ್ಲಿ ಬಂದಿದ್ದು ಕಲೆಕ್ಟರ್ ಆಫೀಸ್ ಇದು, ಕಲೆಕ್ಟರ್ ಮನೆ.
ಹಾ ಓಕೆ.
ಆ ಸಿನಿಮಾದ ಕಲೆಕ್ಟರ್ ಮನೆ ಇದು.
ಹ್ಮ್ ಹ್ಮ್
ಕಲೆಕ್ಟರ್ ಮನೆ ಮಾಡಿದ್ದೀನಿ. ಸಾಕಷ್ಟು ದಿನ ಇಲ್ಲಿ ಶೂಟಿಂಗ್ ಮಾಡ್ದೆ, ಇಲ್ಲಿ ಸಾಕಷ್ಟು ದಿನ ಶೂಟಿಂಗ್ ಮಾಡ್ದೆ.
ಹ್ಮ್
ಅದಾದ್ಮೇಲೆ ಬೇರೆ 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 ಲ್ಯಾಂಗ್ವೇಜ್ಗಳು ಸಿನಿಮಾಗಳು ಸಿಕ್ಕಾಪಟ್ಟೆ ಮಾಡ್ತಾ ಇದ್ದೋ, ಸಿಕ್ಕಾಪಟ್ಟೆ ಮಾಡಿದೀವಿ.
ಹ್ಮ್ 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 ಹ್ಮ್
ಕನ್ನಡ, ತಮಿಳು, ತೆಲುಗು ಬಹಳಷ್ಟು ಸಿನಿಮಾಗಳು ಮಾಡಿದೀವಿ. ಲೆಕ್ಕನೇ ಇಲ್ಲ, ಅದು ಇಷ್ಟೊಂದು ಹೇಳಕ್ಕಾಗಲ್ಲ, ಅಷ್ಟು ಸಿನಿಮಾಗಳು ಮಾಡಿದೀವಿ.
ಹ್ಮ್ ಹ್ಮ್
ಎಲ್ಲ ಭಾಷೆ ಸಿನಿಮಾನು ಮಾಡಿದೀವಿ.
ಹ್ಮ್
ಈವನ್ ಇಂಗ್ಲಿಷ್ ಪಿಕ್ಚರ್ ಮಾಡಿದೀವಿ ಇಲ್ಲಿ, ಇಂಗ್ಲಿಷ್ ಸಿನಿಮಾನು ಮಾಡಿದೀವಿ ಇಲ್ಲಿ.
ಹೌದಾ? ಓಕೆ.
ಅಷ್ಟು ಹೆಸರಾದಂತ ಇದು. ಹೆಚ್ಚು ಕಮ್ಮಿ ನಿಮ್ಗೆ ಇದು ಈ ಬಿಲ್ಡಿಂಗ್ ಕಂಪ್ಯಾರಿಸನ್ ಬಿಲ್ಡಿಂಗ್ ಏನಪ್ಪಾ ಅಂದ್ರೆ ಲಲಿತ್ ಮಹಲ್ಗೆ ಕಂಪ್ಯಾರಿಸನ್ ಬಿಲ್ಡಿಂಗ್ ಇದು.
ಹಾ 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 ಓಕೆ.
ಹೆಚ್ಚು ಕಮ್ಮಿ ಕೆಲವು ಕೆಲವು ಸಿನಿಮಾಗಳಲ್ಲಿ ಲಲಿತ್ ಮಹಲ್ನ ನೀವು ಎಕ್ಸ್ಟೀರಿಯರ್ ತೋರಿಸ್ತಾರೆ, ಲಲಿತ್ ಮಹಲ್ ಎಕ್ಸ್ಟೀರಿಯರ್ ತೋರಿಸ್ತಾರೆ, ಇಂಟೀರಿಯರ್ನ ಗೌರ್ಮೆಂಟ್ ಗೆಸ್ಟ್ ಹೌಸ್ ತೋರಿಸ್ತಾರೆ.
ಹ್ಮ್ ಹ್ಮ್ ಓಕೆ, ಗೌರ್ಮೆಂಟ್ ಗೆಸ್ಟ್ ಹೌಸ್.
ಆ ತರ ತೋರಿಸ್, ಆ ತರ ಇದೆ
ಇಲ್ಲಿ ಕನ್ನಡ ಯಾವುದು ಚಿತ್ರನ ನೀವು ವರ್ಕ್ ಮಾಡಿದ್ದಿಲ್ಲಿ?
ಸರ್. diggajaru ಅದು ಮರೆಯಕ್ಕಾಗ್ದಿರಂತ ಸಿನಿಮಾ, ಅದು ನಿಮ್ಗೆ ಚೆನ್ನಾಗ್ ಗೊತ್ತು.
ಹ್ಮ್ ಹ್ಮ್
ಏನ್ ಹೇಳಿ, ಇಬ್ರು ಮಹಾನ್ ದೊಡ್ಡ ದೊಡ್ಡ ನಟರುಗಳು ಇದ್ದಂತ ಸಿನಿಮಾಗಳದು ದಿಗ್ಗಜ ಸಿನಿಮಾ.
ಹ್ಮ್ ಹ್ಮ್ ಹ್ಮ್
ಅದು ಇಡೀ ಸಿನಿಮಾನೇ ಇದ್ ಮಾಡಿದ್ದು ಇದು.
ಓಕೆ. ಹ್ಮ್ ಹ್ಮ್
ಮತ್ತೆ ಪೋಸ್ಟರ್ ಟ್ರೈನಿಂಗು, ಆ ಮತ್ತೆ ಅದಾದ್ಮೇಲೆ ಅರುಣ ಅರುಣಾಚಲಮು, ಅರುಣಾಚಲಂ ರಜನಿಕಾಂತ್ ಅವ್ರದ್ದು, ಅದು ಇಲ್ಲೇ ಮಾಡಿದ್ದು.
ಹ್ಮ್ ಅರುಣಾಚಲಂ. ಹ್ಮ್ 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 ಹ್ಮ್
ಮುತ್ತು ಮಾಡ್ದು, ಮತ್ತೆ ಪಡಿಯಪ್ಪ ಮಾಡ್ದು, ಈ ತರ ಸಾಕಷ್ಟು ಸಿನಿಮಾಗಳು. ಆ ಆಮೇಲೆ ಭಾರತಿ ಭಾರತಿರಾಜ್ ಅವರು, ಡೈರೆಕ್ಟರ್ ಭಾರತಿರಾಜ್ ಅವ್ರಿಗೆ ಬಹಳ ಇಷ್ಟವಾದ ಜಾಗ ಇದು ಸರ್. ನಿಮ್ಗೆ ಗೊತ್ತಿರಂಗೆ ಆ ತಮಿಳಿನ ಹೆಸರಾದಂತ ಡೈರೆಕ್ಟರ್ ಆದಂತ ಒಬ್ರು ಭಾರತಿ ರಾಜ್ ಅವ್ರಿಗೆ ಈ ಬಿಲ್ಡಿಂಗ್ ಅವ್ರಿಗೆ ಅವ್ರಿಗೆ ಬಹಳ ಪ್ರಿಯವಾದ ಬಿಲ್ಡಿಂಗ್ ಇದು.
ಹ್ಮ್ ಹ್ಮ್ ಹ್ಮ್
ಅವ್ರು ಯಾವುದೇ ಸಿನಿಮಾ ಶೂಟಿಂಗ್ ಮಾಡಿದ್ರು ಈ ಬಿಲ್ಡಿಂಗ್ ಶೂಟಿಂಗ್ ಬಂದು ಮೈಸೂರು ಬಂದ್ ಮಾಡೇ ಮಾಡೋರು.
ಹ್ಮ್
ಆತರ ನಾ ಅವ್ರ ಸಿನಿಮಾಗಳನ್ನ ನಾವು ಸಾಕಷ್ಟು ಈ ಬಿಲ್ಡಿಂಗ್ ಶೂಟಿಂಗ್ ಮಾಡಿದೀವಿ. ಆತರ ಆ ನಿಮ್ಗೆ ತಮಿಳ್ ಆಗ್ಬೋದು, ಹಿಂದಿಗಳ ಹಿಂದಿ ಸಿನಿಮಾಗಳಾಗ್ಬೋದು, ತೆಲುಗು ಸಿನಿಮಾಗಳಾಗ್ಬೋದು, ಮತ್ತೆ ಕನ್ನಡ ಸಿನಿಮಾಗಳು ಲೆಕ್ಕನೇ ಇಲ್ಲ ಬಿಡಿ, ಅಷ್ಟು ಸಿನಿಮಾಗಳು ಮಾಡಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಶಿವಣ್ಣವ್ರ ಸಿನಿಮಾ ಮಾಡಿದೀವಿ, ರವಿ ಸರ್ ಸಿನಿಮಾ ಮಾಡಿದೀವಿ. ಆ ಈ ತರ ಎಲ್ಲಾ ಎಲ್ಲಾ ಹೀರೋಗಳ ಸಿನಿಮಾಗಳು ಮಾಡಿದೀವಿ. ಅದ್ರಲ್ಲಿ ಏನಪ್ಪಾ ಅಂದ್ರೆ ಎಸ್ಪೆಷಲಿ ವಿಷ್ಣು ಸರ್ದು ಅಂಬರೀಷ್ ಅಣ್ಣಂದು ಜಾಸ್ತಿ ಆಗಿದೆ ಇಲ್ಲಿ.
ಇಲ್ಲಿ
ಯಾಕೆಂದ್ರೆ ಸ್ವಲ್ಪ ಅವ್ರಿಗೆ ಇಲ್ಲಿ ಕಂಫರ್ಟಬಲ್ ಜಾಗ ಅನ್ಬಿಟ್ಟು ಸಾಕಷ್ಟು ಸಿನಿಮಾಗಳು ಮಾಡಿದ್ದಾರೆ ಇಲ್ಲಿ.
ಅಲ್ಲ, ಅದಕ್ಕಿಂತ ಮುಖ್ಯವಾಗಿ ಏನಾಗುತ್ತೆ, ನಾವು ಏನು ಕಾನ್ಸೆಪ್ಟ್ ಅನ್ಕೊಳ್ತೀವಿ ಅದು ಯಾವ ರೀತಿ ಬೇಕು ಅಂತ ಆ ಲೊಕೇಶನ್ ತಕ್ಕಂತೆ ಇದು ಇದೆ.
ಹಾ ಸರ್,
ಇಲ್ಲಿ ಮುಖ್ಯವಾಗಿ ವೀಕ್ಷಕರ ನಾನು ಹೇಳೋದು ಏನಂದ್ರೆ, ಇದು ಸರ್ಕಾರಿ ಅತಿಥಿ ಗೃಹ ಆಗಿರೋದ್ರಿಂದ ಇಲ್ಲಿ ವಿಶೇಷವಾಗಿ ಗವರ್ನಮೆಂಟ್ ಎಂಪ್ಲಾಯ್ಸ್ ಯಾರು ಒಂದು ಹೈಯರ್ ಪೋಸ್ಟ್ ಅಲ್ಲಿ ಇರ್ತಾರೆ ಅವರುಗಳು ಈಗ ಕರ್ನಾಟಕದಿಂದ ಎಲ್ಲೇ ಇರಲಿ ಅಥವಾ ಕರ್ನಾಟಕ ಇರ್ಬೋದು, ಹೊರ ರಾಜ್ಯಗಳಿರ್ಬೋದು, ಮೈಸೂರಿಗೆ ಬಂದಾಗ ಅವರು ಉಳ್ಕೊಳ್ಳೋದಕ್ಕೆ ಅಂತಾನೆ ಇದು ಒಂದು ಜಾಗ. ಆ ಕಡೆ ಒಂದು ರೂಮ್ ಇದೆ, ಗವರ್ನರ್ ಸೂಟ್ ಅಂತ ಹೇಳ್ಬಿಟ್ಟು. ಬಟ್ ಅದನ್ನ ಒಳಗಡೆ ನಮ್ಮನ್ನ ಬಿಡೋದಿಲ್ಲ, ಅದು ಹೈಲಿ ಸೆಕ್ಯೂರಿಟಿ ಇರ್ತಕ್ಕಂತ ಒಂದು ಜಾಗ. ಬಟ್ ಇಷ್ಟೇ ನನಗೆ ಅದು ಬೋರ್ಡ್ ಒಂದು ಕಾಣುತ್ತೆ ಗವರ್ನರ್ ಸೂಟ್ ಅಂತ. ಅದು ಹೈಲಿ ಸೆಕ್ಯೂರ್ಡ್ ಪ್ಲೇಸ್ ಅದು. ಅಂದ್ರೆ ನಮ್ಗೆ ಅದು ಫೋಟೋ ತೆಗಿಯಕ್ಕಾಗ್ಲಿ ಕ್ಯಾಮ್ರಾದಾಗ್ಲಿ ಮತ್ತೊಂದಾಗ್ಲಿ ಬಿಡೋದಿಲ್ಲ. ಇಲ್ಲಿ ಬೇರೆ ರೂಮ್ಸ್ ಇದೆ, ಒಂದು ತೋರಿಸ್ತೀನಿ ಬನ್ನಿ ನಿಮ್ಗೆ. ಸಾಮಾನ್ಯವಾಗಿ ಏನಾಗುತ್ತೆ, ಗೌರ್ಮೆಂಟ್ ಗೆಸ್ಟ್ ಹೌಸ್ ಅಂತ ಜನಗಳ ತಲೆನಲ್ಲಿ ಒಂದು ಕೆಟ್ಟ ಭಾವನೆಗಳಿರ್ತದೆ, ಅಯ್ಯೋ ಅಲ್ಲಿ ಚೆನ್ನಾಗಿ ಮೇಂಟೈನ್ ಮಾಡಲ್ಲ, ಚೆನ್ನಾಗಿರೋದಿಲ್ಲ ಅಂತ ಹೇಳ್ಬಿಟ್ಟು. ಬಟ್ ಈ ಒಂದು ಅತಿಥಿ ಗೃಹ ನೋಡಿದ್ರೆ ಯಾವ ರೀತಿ ಇದೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಇದು ವೆಲ್ ಮೇಂಟೈನ್ಡ್ ಒಂದು ಗವರ್ನಮೆಂಟ್ ಗೆಸ್ಟ್ ಹೌಸು. ಆಮೇಲೆ ಸಾಮಾನ್ಯ ಜನಗಳಿಗೂ, ಅಂದ್ರೆ ನಾನು ಹೇಳ್ತಿರೋ ಸಾಮಾನ್ಯ ಜನ ಅಂದ್ರೆ ಈಗ ನನ್ನಂತವನು ನಿಮ್ಮಂಥವ್ರು ಬರಕ್ಕೂ ಮುಂಚೆ ಇದು ಆನ್ಲೈನ್ ಬುಕ್ಕಿಂಗ್ ಅಲ್ಲಿ ಬುಕ್ ಮಾಡ್ಕೊಂಡು ಯಾವತ್ತು ಫ್ರೀ ಇರುತ್ತೆ ಆ ದಿವಸಗಳಲ್ಲಿ ನಮಗೆ ಸರ್ಕಾರದಲ್ಲಿ ನಾವು ಸರ್ಕಾರಿ ಅಧಿಕಾರಿಗಳು ಆಗದೆ ಹೋದ್ರು ಕೂಡ ನಮಗೆ ಇಲ್ಲಿ ಉಳ್ಕೊಳ್ಳೋದಕ್ಕೆ ರೂಮ್ಸ್ ಕೊಡ್ತಾರೆ, ಪ್ರಾವಿಷನ್ ಮಾಡಿ ಕೊಡ್ತಾರೆ. ಹಾಗೆ ಅವಾಗಲೇ ಶಿವ ಅವರು ಹೇಳ್ದಾಗೆ ಈ ಒಂದು ಅತಿಥಿ ಗೃಹದಲ್ಲಿ ಸಾಕಷ್ಟು ಸಾಕಷ್ಟು ಪಿಕ್ಚರ್ಗಳಾಗಿದ್ದಾವೆ.
ಆಗಿದೆ ಸರ್, ಆಗಿದೆ ಸರ್.
ಅದು ಹೇಳ್ತಾ ಹೋಗಿದ್ರೆ ಪಾಪ ಅವರು, ಯಾಕೆಂದ್ರೆ ನಾನು ಮೈಸೂರಿನವನಲ್ಲ, ನನಗೆ ಮೈಸೂರಿಂದ ಏನೇ ಮಾಹಿತಿ ಇದ್ರು ಇವರನ್ನೇ ಕೇಳಿ ನಾವು ಪಡೆಯುವಂಥದ್ದು.
ಹೌದು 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 ಸರ್, ಹೌದು.
ಸೊ ಹೀಗಿದೆ. ತಮ್ಮ ಹೆಸರು?
ಹರೀಶ್ ಅಂತ.
ಹರೀಶ್. ಇವ್ರು ನೋಡಿ ಇಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಹರೀಶ್ ಅನ್ನೋರು. ತಾವು ನೋಡಿದಾಗೆ ಸರ್ಕಾರದಿಂದ ಯಾರು ಉನ್ನತ ಅಧಿಕಾರಿಗಳು ಸಾಕ ಸಾಧ್ಯ ಇದೆ ಅಂದ್ರೆ ಹೇಗೆ ಇಲ್ಲಿ ಬರ್ತಾರ ಅವರು?
ನಮಸ್ತೆ ಸರ್.
ಹ್ಮ್
ಇಲ್ಲಿ ದೊಡ್ಡ ದೊಡ್ಡ ಇಲ್ಲಿ ಆಫೀಸರ್ಸ್ ಬರ್ತಾರೆ, ಸಿ ಎಮ್, ಗವರ್ನರು, ಮತ್ತೆ ಎಲ್ಲ ರಾಜಕಾರಣಿಗಳು ಇವರೆಲ್ಲ ಬರ್ತಾರೆ.
ಹ್ಮ್ ಹ್ಮ್ ಹ್ಮ್
ಆ, ಮತ್ತೆ ಇಲ್ಲಿ ಅಬ್ದುಲ್ ಕಲಾಂ ಅಂತ ರಾಷ್ಟ್ರಪತಿಗಳು ಈ ಗವರ್ನರ್ ಸೂಟ್ ನಲ್ಲಿ ಸ್ಟೇ ಆಗಿರುವಂತ ಆ, ದಾಖಲೆಗಳು ಇದೆ.
ಓಕೆ ಹಾ ಹ್ಮ್
ಹಾಗಾಗಿ ಇದು ಒಂದು ವರ್ಲ್ಡ್ ಫೇಮಸ್. ಇದು ವರ್ಲ್ಡ್ ಫೇಮಸ್.
ಹ್ಮ್
ನೀವು ಎಲ್ಲಿ ಗೂಗಲ್ ಅಲ್ಲಿ ಸರ್ಚ್ ಮಾಡಿದ್ರು ಗೌರ್ಮೆಂಟ್ ಗೆಸ್ಟ್ ಹೌಸ್ ಮೈಸೂರು ಅಂತ ಹೇಳಿದ್ರೆ ನಿಮ್ಗೆ ಎಲ್ಲೂ ಎಲ್ಲ ಕಡೆನೂ ತೋರಿಸುತ್ತೆ.
ಹ್ಮ್ ಹ್ಮ್
ಸಿ ಎಂ ಬಂದ್ರೆ ಗವರ್ನರ್ ಸೂಟ್ ಒಂದು ರೂಮ್ ನಂಬರ್ ಒನ್ ಅಲ್ಲಿ ಉಳ್ಕೋತಾರೆ. ಆ, ಇಲ್ಲಿ ಯಾರು ಎಂ ಪಿಗಳು ಎಂ ಎಲ್ ಗಳು ಬಂದ್ರೆ ಉಳ್ಕೋತಾರೆ. ಆ, ಮತ್ತೆ ಇಲ್ಲಿ ಹಲವು ಫಿಲಂ ಒಳ್ಳೊಳ್ಳೆ ಕೆ ಜಿ ಎಫ್ ಮತ್ತೆ ರಾಬರ್ಟ್ ಇವರ ಅಂತ ಫಿಲಂಗಳು ಇಲ್ಲಿ ಚಿತ್ರೀಕರಣವಾಗಿದೆ.
ಹ್ಮ್
ಆ, ತುಂಬಾ ಸ್ಟ್ಯಾಂಡರ್ಡ್ ಆಗಿ ಇರುವಂತ ಗೆಸ್ಟ್ ಹೌಸ್ ಇದು. ಆ, ಬೆಂಗಳೂರು ಕುಮಾರಕೃಪನ ಬಿಟ್ರೆ ಆ, ಮೈಸೂರು ಗೌರ್ಮೆಂಟ್ ಗೆಸ್ಟ್ ಹೌಸ್ ಅಂತ ಹೇಳ್ಬೋದು.
ಇಲ್ಲ, ನಿಜ ಹೇಳ್ಬೇಕಾದ್ರೆ ನಿಜ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದಾರ. ಆಮೇಲೆ ಇನ್ನೂರು ವರ್ಷದ ಹಿಂದಿನ ಬಿಲ್ಡಿಂಗ್ ಅಂತ ಯಾರಿಗೂ ಅನ್ಸೋದೇ ಇಲ್ಲ ಇದು.
ಹೌದು ಸರ್, ಅದು.
ಇನ್ನೂರು ವರ್ಷದ ಹಿಂದಿನ ಬಿಲ್ಡಿಂಗ್ ಅಂತ ಯಾರಿಗೂ ಅನ್ಸೋದೇ ಇಲ್ಲ. ಆಮೇಲೆ ವೀಕ್ಷಕರೇ, ಇನ್ನೂ ಒಂದು ಹೇಳ್ತೀನಿ. ಈಗ ನಿನ್ನೆ ಆ, ಕೆಲವು ಎಪಿಸೋಡ್ಗಳಲ್ಲಿ ನಿನ್ನೆ ನಾವು ಶೂಟ್ ಮಾಡಿದ್ವಿ. ಅದರಲ್ಲೂ ನಿಮಗೆ ಇವರು ಹೇಳ್ದಾಗೆ ಕೆ ಜಿ ಎಫ್, ಮದಗಜ ಮತ್ತೆ ದಿಗ್ಗಜರು ಆ ಎಲ್ಲವೂ ಮಾಡಿದ್ದಾರೆ.
ಹೌದೌದು. ಈಗ
ಅದು ಏನಾಗಿರುತ್ತೆ, ಅಲ್ಲಿ ನಾ ಅವ್ರಿಗೆ ಜಾಗ ಸಿಕ್ಕಿದಾಗ ಅಲ್ಲಿ ಶೂಟ್ ಮಾಡ್ಕೊಂಡಿರ್ತಾರೆ. ಈಗ ಇನ್ಯಾವ್ದೋ ಮನೆ ಅಥವಾ ಇನ್ಯಾವ್ದೋ ಆಫೀಸ್ ತರ ತೋರಿಸ್ಬೇಕು ಅಂದ್ರೆ ಈ ತರ ಒಂದು ಗೆಸ್ಟ್ ಹೌಸ್ಗೂ ಬಂದಿರ್ತಾರೆ.
ಹೌದು ಸರ್.
ಮೈಸೂರು ವಿಂಟೇಜ್ ಅಂದ್ರೆ ಇದು ಹೆರಿಟೇಜ್ ಸಿಟಿ, ಮೈಸೂರು ಸಿಟಿ ಬಂದ್ಬಿಟ್ಟು ಹೆರಿಟೇಜ್ ಸಿಟಿ.
ಹೌದು ಸರ್.
ಈ ತರ ಇರ್ತಕ್ಕಂತ ಒಂದು ಅಟ್ಮಾಸ್ಫಿಯರ್ ಬಿಲ್ಡಿಂಗು ನಮ್ಮ ಚಿತ್ರೀಕರಣಕ್ಕಾಗ್ಲಿ ಅಥವಾ ನೀವು ನೋಡೋದಕ್ಕಾಗ್ಲಿ ಮೈಸೂರು ಬಿಟ್ರೆ ಇನ್ನೆಲ್ಲೂ ಇಲ್ಲ. ಇದು ಈ ತರ ಬಿಲ್ಡಿಂಗ್ಸ್ ಮೈಸೂರು ಬಿಟ್ಬಿಟ್ರೆ ಇನ್ನೆಲ್ಲೂ ಇಲ್ಲ. ಇದು ಯಾ ಸರ್ಕಾರದಲ್ಲಿ ಒಂದು ಉನ್ನತವಾದ ಮೀಟಿಂಗ್ ಅವು ನಡಿಬೇಕು ಅಂದ್ರೆ ಇಲ್ಲೊಂದು ಮೀಟಿಂಗ್ ಹಾಲ್ ಇದೆ. ಹರೀಶ್, ಇಲ್ಲಿ ಸಾಮಾನ್ಯವಾಗಿ ಇದು ಗವರ್ನಮೆಂಟ್ ಮೀಟಿಂಗ್ಸ್ ಮಾತ್ರ ಆಗುತ್ತೆ ಅಥವಾ ಪ್ರೈವೇಟ್ನವರು ಏನಾದ್ರು ಬುಕ್ ಮಾಡ್ಕೊಂಡು ಇಲ್ಲಿ ಮೀಟಿಂಗ್ ಮಾಡ್ತಾರ?
ಸರ್, ಇಲ್ಲಿ ಪ್ರೈವೇಟ್ ಅವರು ಯಾರು ಬುಕ್ ಮಾಡೋಂಗಿಲ್ಲ.
ಹ್ಮ್
ಇಲ್ಲಿ ಗೌರ್ಮೆಂಟ್ ಆಫೀಸರ್ಸ್, ಗೌರ್ಮೆಂಟ್ ಎಂಪ್ಲಾಯೀಸ್ ಮಾತ್ರ ಮಾಡತ್ತು.
ಹ್ಮ್ ಹ್ಮ್
ಮತ್ತೆ ಇಲ್ಲಿ ಮೊನ್ನೆ ಮೊನ್ನೆ ಸಿ ಎಂ ಪ್ರೆಸ್ ಮೀಟ್ ಮಾಡಿದ್ದಾರೆ.
ಓಕೆ, ಇದು ಮೊನ್ನೆ ಯಾವ್ದ್ರ ನೋಡಿದೆ ನಾನು, ಪ್ರೆಸ್ ಮೀಟ್ ಇಲ್ಲೇ ಮಾಡಿದ್ದ.
ಪ್ರೆಸ್ ಮೀಟ್ ಪ್ರೆಸ್ ಮೀಟ್ ಮಾಡಿದ್ರು.
ಹಾ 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 ಹಾ
ಹಾಗಾಗಿ ಇಲ್ಲಿ ನೀವು ಖಾಸಗಿಯಾಗಿ ಯಾರು ಇಲ್ಲಿ ಬರೋಂಗಿಲ್ಲ.
ಹ್ಮ್ ಹ್ಮ್
ಇಲ್ಲಿ ಗೌರ್ಮೆಂಟ್ ಅಫಿಷಿಯಲ್ಗಳು ಮಾತ್ರ ಇಲ್ಲಿ ಬಂದು ಇಲ್ಲಿ ಮತ್ತೆ ಉಳ್ಕೊಳ್ಳೋಕು ಅಷ್ಟೇ.
ಹ್ಮ್ ಹ್ಮ್
ಒಂದೇನಂದ್ರೆ ಇಲ್ಲಿ ಬುಕ್ ಆಗ್ಬೇಕು ಅಂದ್ರೆ ಡಿ ಸಿ ಮುಖಾಂತರನೇ ಬುಕ್ ಆಗ್ಬೇಕು.
ಓಕೆ, ಹಾ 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 ಹ್ಮ್
ಡಿ ಸಿ ಆಫೀಸಲ್ಲಿ ಲೆಟರ್ ತಗೊಬಂದು, ಇಲ್ಲ ಡಿ ಪಿ ಆರ್ ಬೆಂಗಳೂರಿಂದ ಲೆಟರ್ ತಗೊಬಂದು ಬುಕ್ ಮಾಡ್ಬೇಕು. ಜನಗಳು ತಪ್ಪು ತಿಳ್ಕೊಬಿಟ್ಟಿರ್ತಾರೆ, ಗೌರ್ಮೆಂಟ್ ಗೆಸ್ಟ್ ಹೌಸ್ ಅಂದ್ರೆ ಬಂದು ಯಾರು ಬೇಕಾದ್ರೂ ಉಳ್ಕೋಬಹುದು ಅನ್ನೋ ತರ.
ಹ್ಮ್
ಆ ತರ ಇಲ್ಲ ಇಲ್ಲಿ. ಆ, ಎಲ್ಲಾನು ಗೌರ್ಮೆಂಟ್ ಮುಖಾಂತರನೇ ಆಗ್ಬೇಕು. ಅಲ್ಲಿ ಪರ್ಮಿಷನ್ ಇದ್ರೆ ಮಾತ್ರ ಇಲ್ಲಿ ಡಿ ಸಿ ಆಫೀಸಿಂದನೇ.
Main D C sir, D C ಅವರಿಂದ ಲೆಟರ್ ಬರುತ್ತೆ.
ಅಲ್ಲ, ಈಗ ಸರ್ಕಾರದವರು ಕೆಲವು ಹೋಟೆಲ್ಸ್ ಜಂಗಲ್ ರಿಸಾರ್ಟ್ಸ್ ಅನ್ನೋದು ಒಂದು ಇದಕ್ಕೆ ಕೊಟ್ಟು ಬಿಟ್ಟಿದ್ದಾರೆ. ಅಂದ್ರೆ ಬುಕಿಂಗ್ ಆಗ್ಬೋದು. ಈಗ ಆ ಲಲಿತಾ ಮಹಲ್ ಪ್ಯಾಲೇಸ್ ಕೂಡ ಇವತ್ತಿಗೆ ಜಂಗಲ್ ರಿಸಾರ್ಟ್ ಕೊಟ್ಟು ಬಿಟ್ಟಿದ್ದಾರೆ.
ಹಾ, ಎಸ್ ಎಸ್
ಹೌದು ಹೌದು ಸರ್.
ಓಕೆ, ಸೊ ಹೀಗಿದೆ. ಬಟ್ ಈ ಹಾಲಲ್ಲಿ ಶೂಟಿಂಗ್ ಮಾಡಕ್ಕೆ ಪ್ರಾವಿಷನ್ ಇದೆಯಾ?
ಇದೆ ಸರ್, ಮಾಡಿದ್ವಿ.
ಇದೆ ಇದೆ ಸರ್, ಇದೆ ಸರ್, ಇದೆ ಸರ್, ಇದೆ ಸರ್.
ಈ ಹಾಲಲ್ಲೇ ಈಗ ಮೊನ್ನೆ ನಡೆದಂತ K G F K G F two ನ ಶೂಟ್ ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಮತ್ತೆ ತೆಲುಗು ಗೇಮ್ ಚೇಂಜರ್ ಅಂತ ಒಂದು ಮೂವಿನ ಶೂಟ್ ಮಾಡಿದ್ದಾರೆ.
ಹ್ಮ್ ಹ್ಮ್
ಆ, diggajaru ಇಲ್ಲೇ ಆಗಿರೋದು.
ಸರ್, ಲಿಂಗ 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 ಸಿನಿಮಾ, ಲಿಂಗದು ಆ ಸಿನಿಮಾದ ಫಾರಿನರ್ಸ್ ಮೀಟಿಂಗ್ ಇದೆಯಲ್ಲ ಸರ್, ಅದನ್ನ ಫುಲ್ ದೊಡ್ಡ ಸೆಟಪ್ ಇಲ್ಲೇ ಮಾಡಿದ್ದು.
ಹ್ಮ್ ಹ್ಮ್ ಓಕೆ ಹಾ
ಲಿಂಗ ಸಿನಿಮಾದಲ್ಲಿ ಫುಲ್ ದೊಡ್ಡ ಸೆಟಪ್ ಮಾಡಿದ್ದು ಇಲ್ಲೇನೆ.
ರಜನಿಕಾಂತ್ ಅವ್ರದ್ದು ಪಡಿಯಪ್ಪ ಫಿಲಂ ಇಲ್ಲಿ ಆ, ಈ ಗೆಸ್ಟ್ ಹೌಸ್ ಅಲ್ಲಿ ಶೂಟ್ ಆಗಿದೆ.
ಫುಲ್ ಸೆಟಪ್ ಇಲ್ಲೇ ಅದು.
ಪಡಿಯಪ್ಪ ಹಾ ಹ್ಮ್ ಹ್ಮ್
ಪಡಿಯಪ್ಪ ಈ ಆಲ್ ಈ ಮೇಂಟೆನೆನ್ಸ್ ಎಲ್ಲ ಕ್ರೆಡಿಟ್ ಇಷ್ಟು ನೀಟಾಗಿ ಮಾಡಿರೋದು ನಮ್ಮ ಸೂಪರಿಂಟೆಂಡೆಂಟ್ ಸರ್ ಶ್ರೀನಿವಾಸ್ ಸರ್ ಅವರು.
ಹ್ಮ್ ಹ್ಮ್ ಹ್ಮ್
ತುಂಬಾ ಮೇಂಟೆನೆನ್ಸ್ ಚೆನ್ನಾಗಿ ಮಾಡಿದ್ದಾರೆ. ಆ, ಮತ್ತೆ ಇದನ್ನ ತುಂಬಾ ಕೇರ್ ಆಗಿ ನೋಡ್ಕೊಂಡಿದ್ದಾರೆ.
ಕರೆಕ್ಟ್ ಕರೆಕ್ಟ್
ಅವರ ಡ್ಯೂಟಿ ಏನಿದೆ, ಆ, ಇಷ್ಟು ವರ್ಷಗಳು ಇದು ಒಂದು ಕುಂದು ಕೊರತೆಗಳನ್ನ ಎಲ್ಲಾನು ಅವರಿಗೆ ಕ್ರೆಡಿಟ್ ಸಲ್ಬೇಕು.
ಹ್ಮ್ ಹ್ಮ್
ಇಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿ ಯಾವುದೇ ಗೆಸ್ಟ್ಗಳು ಬಂದ್ರು ಹೊಗಳಿ ಹೋಗ್ತಾರೆ. ಈಗ ಎಲ್ಲಿ ಎಲ್ಲೂ ಈ ತರ ಗೆಸ್ಟ್ ಹೌಸ್ ಇಲ್ಲ, ಇದೊಂದು ಗೆಸ್ಟ್ ಹೌಸ್ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಅಂತ ಹೊಗಳು ಹೋಗ್ತಾರೆ.
ಹ್ಮ್ ಇಲ್ಲಿ ಊಟ ತಿಂಡಿ ಎಲ್ಲ ಹೇಗೆ ವ್ಯವಸ್ಥೆ? ಈಗ ಬಂದವ್ರಿಗೆ, ನಿಮ್ಮ ಗೆಸ್ಟ್ಗಳು ಬರ್ತಾರಲ್ಲ, ಆ ಊಟ ತಿಂಡಿ ಎಲ್ಲ ಹೇಗೆ ವ್ಯವಸ್ಥೆ ಮಾಡ್ಕೊಡ್ತೀರಾ ಅವ್ರಿಗೆ? ನಿಮ್ಗೆ ಇಲ್ಲಿ ಕುಕ್ ಇದ್ದಾರಾ ಅಥವಾ ಹೊರಗಡೆಯಿಂದ ತರಿಸಿ ಕೊಡ್ತೀರಾ?
ಇದ್ದಾರೆ. ಸರ್ಕಾರದಿಂದ ಆ, ಯಾರಾದ್ರೂ ಇಲ್ಲಿಗೆ ರೂಮ್ ಬುಕ್ ಮಾಡ್ಕೊಂಡ್ ಬಂದ್ರೆ ಅವ್ರಿಗೆ ಗೌರ್ಮೆಂಟ್ ಇಂದ ಏನು ಊಟ ತಿಂಡಿಗಳನ್ನ ಮಾಡಿಸ್ಬೇಕು, ನಮ್ದು ಮೆನು ಒಂದು ಇರುತ್ತೆ, ಆ ತರ ಮೆನುಲಿ ಕುಕ್ ಇದ್ದಾರೆ, ಅಡುಗೆನ ಮಾಡಿ ಕೊಡ್ತಾರೆ.
ಹ್ಮ್ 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 ಹಾ ಓಕೆ ಓಕೆ ಹ್ಮ್ ಹ್ಮ್
ಇನ್ನು ಅದರ್ವೈಸ್ ಏನಾದ್ರು ದೊಡ್ಡ ದೊಡ್ಡ ಕಾರ್ಯಕ್ರಮಗಳೇನಾದ್ರು ಆದ್ರೆ ಇಲ್ಲಿ ಕ್ಯಾಟ್ರಿಂಗ್ ಬರುತ್ತೆ. ಕ್ಯಾಟ್ರಿಂಗ್ಗಳು ಬಂದು ಇಲ್ಲಿ ಊಟ ಬಡಿಸುವಂತ ವ್ಯವಸ್ಥೆಗಳು ಇದೆ.
ರಜನಿಕಾಂತ್ ಅವರು ನೀವು ಬಹಳ ಮಾತಾಡ್ತಾ ಇದ್ರಿ, ಅವ್ರಿಗೆ ಇಲ್ಲಿ ಉಳ್ಕೊಳ್ಳೋದಕ್ಕೆ ಯಾವ ತರ ವ್ಯವಸ್ಥೆ ಮಾಡಿಸ್ಕೊಟ್ಟಿದ್ರಾ?
ಹೌದೌದು. ಉಳ್ಕೊಳ್ಳೋಕೆ ಬಹಳ ಹಿಂದೆ ಸರ್, ಬಹಳ ಹಿಂದೆ ಅವ್ರೊಂದ್ಸಲ ಇಲ್ಲಿ ಮೈಸೂರಲ್ಲಿ ಅದು ಏನ್ ಟೈಮ್ ಅಂದ್ರೆ ದಸರಾ ಟೈಮ್ ಅದು, ದಸರಾ ಟೈಮ್ ಅದು.
ಹ್ಮ್ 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 ಹ್ಮ್
ಅವ್ರಿಗೆಲ್ಲೂ ರೂಮ್ ಸಿಗ್ಲಿಲ್ಲ. ಆ ಅವ್ರು ಆಕ್ಚುಲಿ ಊಟಿಗೆ ಹೋಗ್ಬೇಕಾಗಿದ್ದವ್ರು ಮೈಸೂರು ಬಂದ್ಬಿಟ್ರು.
ಹ್ಮ್ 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 ಹ್ಮ್
ಊಟಿಗೆ ಹೋಗ್ಬೇಕಾಗಿದ್ದವ್ರು ಮೈಸೂರು ಬಂದ್ಬಿಟ್ರು.
ಹ್ಮ್
ಅವಾಗ ಏನಾಯ್ತು, ಒಂದು ಆ ಇಲ್ಲೇನೆ ಇಲ್ಲೇ ಉಳ್ಕೊಂಡು ಒಂದು ಸಿಕ್ಸ್ ಟು ಸೆವೆನ್ ಡೇಸ್ ಇಲ್ಲಿ ಉಳ್ಕೊಂಡಿದ್ದೇನೆ.
ಹ್ಮ್ ಹ್ಮ್
ಅಂದ್ರೆ ಇಲ್ಲಿ ಉಳ್ಕೊಂಡಿದ್ದವ್ರಿಗೆ ಯಾರಿಗೂ ಸರಿಯಾಗಿ ಗೊತ್ತಿರ್ಲಿಲ್ಲ. ಗೊತ್ತಾಯ್ತು ನನಗೆ ಇನ್ನೊಂದಿಬ್ರು ಮೂರು ಜನ ಮಾತು ಮಾತಾ ಗೊತ್ತಿದ್ದು.
ಹ್ಮ್
ಆರಾಮಾಗಿ ನಿಜವಾಗ್ಲೂ ಅವ್ರು ತುಂಬಾ ಖುಷಿ ಪಟ್ರು.
ಅವ್ರಿಗೊಂದು ಪ್ರೈವಸಿ ಬೇಕಲ್ವಾ?
ಪ್ರೈವಸಿ ಇತ್ತು. ಆಮೇಲೆ ಅವ್ರು ಬೆಳಗ್ಗೆ ಹೊತ್ತು ಬೆಳಿಗ್ಗೆ ಹೊತ್ತು ಎದ್ದು ವಾಕಿಂಗ್ ಮಾಡೋರು.
ಪ್ರೈವಸಿ ಬೇಕಲ್ವಾ? ಹ್ಮ್ ಹ್ಮ್
ಆ ಬೆಳಿಗ್ಗೆ ಎದ್ದು ಬೆಳಿಗ್ಗೆ ಹೊತ್ತು ಎದ್ದಿದ್ದು ವಾಕಿಂಗ್ ಹೋಗೋರು. ಈ ತರ ಅವ್ರಿಗೆ ಬ- ತುಂಬಾ ಇಷ್ಟ ಆಗ್ಬಿಡ್ತಿದ್ದು ಬಿಲ್ಡಿಂಗ್.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಸಾಕಷ್ಟು ಅದು ಗೊತ್ತಿತ್ತು ಅವ್ರಿಗೆ, ಈ ತರ ಬಿಲ್ಡಿಂಗು ಮೈಸೂರು ಬಿಲ್ಡಿಂಗ್ ಇದೆ ಅನ್ನೋದೊಂದು ಚೆನ್ನಾಗಿ ಗೊತ್ತಿತ್ತು ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್
ಅದರಿಂದ ಗೊತ್ತಿರೋದ್ರಿಂದ ಇಲ್ಲೇ ಉಳ್ಕೊಂಡಿದ್ರು.
ಹ್ಮ್ ಹ್ಮ್
ಆಮೇಲೆ ಬ- ಅವ್ರಿಗೆ ಏನಪ್ಪಾ ಅಂದ್ರೆ ಈ ತರ ಬಿಲ್ಡಿಂಗ್ಗಳು ಖುಷಿ ಅವ್ರಿಗೆ, ಈ ತರ ಜಾಗಗಳು ಬಹಳ ಖುಷಿ ಅವ್ರಿಗೆ.
ಅದ್ ಸರಿ. ಅದು ಏನಾಗುತ್ತೆ, ಈ ತರದೊಂದು ವಿಂಟೇಜ್ ವ್ಯಾಲ್ಯೂ ಇರ್ತಕ್ಕಂಥ ಬಿಲ್ಡಿಂಗ್, ಆಮೇಲೆ ಹೆರಿಟೇಜ್ ಹೆರಿಟೇಜ್ ಸಿಟಿ ಇದು ಮೈಸೂರು.
ಹೌದು ಸರ್.
ಆ, ಈ ಒಂದು ಅಟ್ಮಾಸ್ಫಿಯರ್ ಇದೆಯಲ್ಲ, ಬಹಳ ವಿರಳ.
ಹೌದು ಸರ್.
ಆ ನೋಡಿದ್ರಲ್ಲ ವೀಕ್ಷಕರೇ, ಇಲ್ಲೂ ಈ ಒಂದು ಹೆರಿಟೇಜ್ ಬಿಲ್ಡಿಂಗ್ ಅಲ್ಲಿ ಸಾಕಷ್ಟು ಚಲನಚಿತ್ರಗಳ ಚಿತ್ರೀಕರಣ ಆಗಿದಾವೆ.
ಹೌದು ಸರ್.
ಇನ್ನೂ ಒಂದಷ್ಟು ಮಾಹಿತಿಗಳು ತಗೊಂಡು ನಾನು ಪ್ರತಿ ಸತಿ ಬರ್ತಾ ಇರ್ತೀನಿ. ಈ ಒಂದು ಎಪಿಸೋಡ್ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, chitraloka ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲದೆ ಇರ್ತಕ್ಕಂಥ ಸ್ನೇಹಿತರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಈ ಎಪಿಸೋಡ್ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಲೈಕ್ ಮಾಡಿ. ನಮಸ್ಕಾರ.
ನಮಸ್ಕಾರ.